ಆಯ್ತಾ? ಈಗ ಸಾರ್ವಜನಿಕವಾಗಿ ಕಂಪ್ನಿಗಳು ಕಟ್ಟಿದಾಗ ಸಾರ್ವಜನಿಕವಾಗಿ ಸಹಭಾ ಸಹಬಾಳ್ವಾಗಿ ಮತ್ತೆ ಸ- ಸಹಭಾಗಿತ್ವ ಬೇಕು. ಇಲ್ಲಿ ಎಲ್ಲರೂ ಬರ್ಬೇಕಾಗ್ತದೆ. ಯಾರಿಗೋ ಒಬ್ಬರಿಗೆ ಗೊತ್ತು ಮಾಡಿ ಯಾರಿಗೋ ಒಬ್ಬರಿಗಾದ್ರೂ ವಹಿಸ್ಬಿಟ್ಟು ಮಾತ್ರಕ್ಕೆ ಅದನ್ನ ಜವಾಬ್ದಾರಿ ಮಾಡೋಕ್ಕಾಗಲ್ಲ. ಕಂಪ್ನಿ ಅಂದ್ರೆ ಹತ್ತಾರು ಜನ ಕಟ್ಟಂತ ಅದಕ್ಕೆ ಹತ್ತಾರು ಜನ ಸಹಾಯ ಬೇಕಾಗ್ತದೆ. ಹತ್ತಾರು ಜನ ಸಹಾಯ ಕಡಿಮೆ ಆಗ್ತಾ ಇದೆಯಲ್ಲ ಇಲ್ಲ, ಅದನ್ನ ನಾವು ಈಗ ಮಾಡ್ಬೇಕಾಗ್ತದೆ. ತಾವೆಲ್ಲ ಕಾವಲ್ಗಾರ ನೇಮಿಸ್ಕೊಂಡು ಮೀನು ಉತ್ಪತ್ತಿನ ಜಾಸ್ತಿ ಮಾಡಿ ಅಂತ ಇಲ್ಲಿ ಎಲ್ಲರೂ ಸಲಹೆ ಕೊಟ್ಟಿದ್ದಾರೆ. ನಾವು ನಾಳೆಯಿಂದನೇ ಆ ಕೆಲಸ ಪ್ರಾರಂಭ ಮಾಡಿ ಅಲ್ಲಿಗೆ ಏನು ಆ, ಕಾವಲುಗಾರ ನೇಮಿಸಿ ಅದನ್ನ ಕಳ್ತನ ಆಗ್ತಿದೆ, ಅದನ್ನ ತಪ್ಪಿಸೋಂಥ ಕೆಲಸ ಮಾಡ್ತೀವಿ. ನಾವು ಮುಂದೆ ಎಲ್ಲ ರೀತಿಯಲ್ಲೂ ಇಲಾಖೆಯವರೊಟ್ಟಿಗೆ ನಾವು ಆ, ಸಹಕಾರನ ಬೆಳೆಸ್ಕೊಂಡು ಅವರಿಂದ ಏನು ಸವಲತ್ತುಗಳು ಸಿಗ್ತದೆ ಅಥವಾ ಅನುದಾನಗಳು ಸಿಗ್ತದೆ, ಅದನ್ನ ಪಡ್ಕೊಂಡು ನಾವು ಕಂಪ್ನಿನ ಬೆಳೆಸೋಂಥ ಕೆಲಸ ಮಾಡ್ತೀವಿ. ಹಾಗೆ ಸ್ನೇಹಿತರೊಬ್ಬರು ಮಾತನಾಡಿದ್ರು, ನಿರ್ದೇಶಕರುಗಳನ್ನು ಬದಲಾಯಿಸ್ಕೊಳ್ಬೋದು ಅಂತ.
ಸಣ್ಣದು ಒಂದು ಮಾರ್ಕೆಟ್ ಮಾಡ್ಕೊತೀನಿ ಅಂದರೆ, ಸೊ ಜನರಲ್ ಆದರೆ ನಾಲ್ಕು ಲಕ್ಷ ರೂಪಾಯಿ ಇರ್ತಿತ್ತು ಸಬ್ಸಿಡಿ. ಮತ್ತು ಎಸ್ ಸಿ ಎಸ್ ಟಿ ಮತ್ತು ಮಹಿಳೆಯರದ್ದು ಆದರೆ ಆರು ಲಕ್ಷ ರೂಪಾಯಿ ಸಬ್ಸಿಡಿ ಇತ್ತು. ಸೊ ಈ ಥರದ್ದು ಯೋಜನೆಗಳು ಕಂಪ್ನಿಗೆ ಅನುಕೂಲ ಆಗ್ಬೋದು ಮೊದಲನೇದಾಗಿ. ಆಮೇಲೆ ಈಗ ಮೀನು ಸಾಕಾಣಿಕೆ ಸಂಬಂಧಪಟ್ಟಂಗೆ ಮೀನು ಏನು ಮೀನು.
ಎಚ್ ಬಿ ಬಡಾವಣೆ, ಸ್ಟೇಡಿಯಂ ರಸ್ತೆ, ಚಾಮರಾಜನಗರ. ಮೇಲ್ಕಂಡ ಕಂಪನಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆ. ಈ ದಿನದ ಕಾರ್ಯಕ್ರಮಗಳು: ಪ್ರಾರ್ಥನೆ, ಸ್ವಾಗತ ಭಾಷಣ, ಎರಡು ಸಾವಿರದ ಪ್ರಾರ್ಥನೆ ಮಾಡೋರು ಇದ್ದೀರಾ? ಕೋರ್ತೇನೆ.